ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಬ್ರಾಹ್ಮಿಣಿ ಅಂಜಲಿ. ರಿಲ್ಯಾಕ್ಸ್ ಸ್ಟುಡಿಯೋ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಬನ್ನಿ ವೀಕ್ಷಕರೇ, ರಾಹು ಕೇತುವಿನ ಬದಲಾವಣೆಯಿಂದ ಕನ್ಯಾ ರಾಶಿಯವರಿಗೆ ಯಾವೆಲ್ಲ ಫಲಾನುಫಲಗಳಿದೆ ಅಂತ ನೋಡ್ತಾ ಹೋಗೋಣ. ಯಾಕೆಂದ್ರೆ ಕಾಯ್ತಾ ಇರ್ತಾರೆ ಕನ್ಯಾ ರಾಶಿಯವರು ರಾಹು ketu ಬದಲಾಯಿಸ್ತಾ ಇದೆ, ನನಗೆ ಏನೆಲ್ಲ ಪರಿಣಾಮಗಳನ್ನು ಕೊಡ್ಬೋದು ಅಂತ ಹೇಳಿ. ನೋಡಿ, ಕನ್ಯಾ ರಾಶಿಗೆ ರಾಹು ಇಷ್ಟು ದಿನ ಏಳನೇ ಮನೇಲಿದ್ದ, ketu ಲಗ್ನದಲ್ಲೇ ಇದ್ದ, ರಾಶಿಯಲ್ಲೇ ಇದ್ದ. ಆದ್ರೆ ಕನ್ಯಾ ರಾಶಿಯಿಂದ ketu ಬದಲಾವಣೆ ಆಗ್ತಾ ಇದ್ದಾನೆ, ಹನ್ನೆರಡನೇ ಮನೆಗೆ ಹೋಗ್ತಾ ಇದ್ದಾನೆ, ರಾಹು ಬಂದು ಆರನೇ ಮನೆಗೆ ಬರ್ತಾ ಇದ್ದಾನೆ. ಸೊ ಇಲ್ಲಿವರೆಗೂ ಕನ್ಯಾ ರಾಶಿಯವರಿಗೆಲ್ಲ ಸ್ವಲ್ಪ ಸಾಂಸಾರಿಕ ವಿಚಾರಗಳಲ್ಲಿ ನೋವಾಗ್ತಿತ್ತು, ಗಂಡ ಹೆಂಡತಿ ಮಧ್ಯಗಳಲ್ಲಿ ಸ್ವಲ್ಪ ವಿರಸ ವೈಮನಸ್ಸುಗಳು ಉಂಟು ಮಾಡ್ತಾ ಇತ್ತು, ಎಲ್ಲೋ ಒಂದ್ ಕಡೆ ಬಾಂಧವ್ಯಕ್ಕೆ ಕುತ್ತನ್ನ ತಂದುಕೊಟ್ಟಿತ್ತು. ಈಗೆಲ್ಲೋ ಸ್ವಲ್ಪ ರಿಲ್ಯಾಕ್ಸೇಷನ್ ಆಗುವಂತ ಟೈಮು ಕನ್ಯಾ ರಾಶಿಗಿರೋದ್ರಿಂದ ಸ್ವಲ್ಪ ಕೋರ್ಟು ಕಚೇರಿಗಳಲ್ಲಿ ಏನಾದ್ರು ಕನ್ಯಾ ರಾಶಿಗಳು ಗಂಡ ಹೆಂಡತಿದು ಕೋರ್ಟ್ಗೆ ಹೋಗಿದ್ರೆ ಸ್ವಲ್ಪ ಸಮಾಧಾನದಿಂದ ಬಗೆಹರಿಸ್ಕೊಂಡು ಮತ್ತೆ ಹೊಸ ಜೀವನವನ್ನು ಸೃಷ್ಟಿ ಮಾಡುವಂತಹ ಒಂದು ಸಮಯ ಈ ಕನ್ಯಾ ರಾಶಿಯವರಿಗೆ ಇದೆ ಅಂತ ಹೇಳ್ಬೋದು. ಯಾಕೆಂದ್ರೆ ರಾಹು ಕೇತುಗಳ ಬದಲಾವಣೆಗಳು, ಹನ್ನೆರಡನೇ ಮನೆ ketu ಹೋಗ್ತಾ ಇದ್ದಾನೆ, ಆರನೇ ಮನೆ ರಾಹು ಬರ್ತಾನೆ ಅಂತ ಅಂದ್ರೆ ನಿಮ್ಮ ಶತ್ರುಗಳನ್ನ ಹಿಡಿದಿಟ್ಟುಕೊಳ್ಳುವಂತಹ ಶಕ್ತಿ ಕನ್ಯಾ ರಾಶಿಯವರಿಗಿದೆ. ಈ ವರ್ಷ ಯಾರೆಲ್ಲ ನಿಮ್ಗೆ ಕೆಟ್ಟದನ್ನ ಬಯಸ್ತಾ ಇದ್ರು ಕಳೆದ ವರ್ಷಗಳಲ್ಲಿ, ಈ ವರ್ಷ ನೀವು ಅಂತವ್ರಿಗೆಲ್ಲ ಸದೆ ಬಡಿಯುವಂತಹ ಒಂದು ಅವಕಾಶ ಕನ್ಯಾ ರಾಶಿ ಸಿಗ್ತಾ ಇದೆ. ಯಾಕೆಂದ್ರೆ ಆರನೇ ಮನೆಗೆ ರಾಹು ಬಂದಾಗ ಏನ್ ಮಾಡ್ತಾನೆ, ರಾಹು ಶತ್ರುಗಳನ್ನ ಹೊಡೆದಾಕ್ತಾನೆ. ದುಸ್ಥಾನಾಧಿಪತಿ ದುಸ್ಥಾನಕ್ಕೆ ಹೋದಾಗ ಕನ್ಯಾ ರಾಶಿಯ ಒಂದು ಜನಗಳಿಗೆ ಏನಾಗ್ತಾ ಹೋಗುತ್ತೆ, ಒಳ್ಳೆಯ ರಿಸಲ್ಟ್ ಅನ್ನ ಕೊಡ್ತಾ ಹೋಗ್ತಾನೆ. ಯಾಕೆಂದ್ರೆ ಕನ್ಯಾ ರಾಶಿಯಲ್ಲಿ ಯಾರೆಲ್ಲ ಹುಟ್ಟಿರ್ತಾರೆ ಅವರೆಲ್ಲ ಸ್ವಲ್ಪ ಬುಧನ ಅಧಿಪತಿ, ನಾನು ಆಗ್ಲೇ ಮಿಥುನ ರಾಶಿಗೆ ಅಧಿಪತಿ ಬುಧ, ಕನ್ಯಾ ರಾಶಿಗೆ ಅಧಿಪತಿ ಬುಧ. ಆದ್ರೆ ಕಮ್ಯುನಿಕೇಶನ್ ಗ್ಯಾಪ್ ಅಲ್ಲಿ ಸ್ವಲ್ಪ ಮಿಥುನ ರಾಶಿಯವರು ಬುಧನ ಹೇಗೆ ಕಮ್ಯುನಿಕೇಶನ್ ಮಾಡ್ತಾರೆ, ಕನ್ಯಾ ರಾಶಿ ಸ್ವಲ್ಪ ನೋಡ್ಕೊಂಡು ಮಾತಾಡ್ತಾರೆ. ಆ ಮಿಥುನ ರಾಶಿಯವ್ರ ತರ ಅಂದ್ರೆ ಯಾರ ಜೊತೆ ಮಾತಾಡ್ಬೇಕಾದ್ರೂ ಕೂಡ ಎಸೆ ತುಂಬಾ ಅದ್ರ ಬಗ್ಗೆ ಅವಲೋಕನೆ ಮಾಡಿ ಯೋಚನೆ ಮಾಡಿ ಮಾತನಾಡುವಂಥವ್ರು ಕನ್ಯಾ ರಾಶಿಯವರು. ಅಂದ್ರೆ ಪ್ರೀತಿಯಲ್ಲೂ ಕೂಡ ಕನ್ಯಾ ರಾಶಿಯವರು ತುಂಬಾ ಚೆನ್ನಾಗಿ ಆ ಅವಕಾಶಗಳನ್ನ ಮಾಡಿಕೊಡುವಂಥದ್ದು, ಅಥವಾ ಪ್ರೀತಿಯ ಅಂತ ವಿಚಾರ ಬಂದಾಗ ಅವರಿಗೆ ಮೋಸ ಮಾಡದಿರುವಂಥದ್ದು, ಆಸ್ ಎ ಏನಂತಾರೆ ಅದನ್ನ ಒಂದು ಜೆಂಟಲ್ಮನ್ ಆಗಿ ವರ್ತಿಸುವಂತಹ ವ್ಯಕ್ತಿಗಳು ಕನ್ಯಾ ರಾಶಿಯವರು. ಯಾಕೆಂದ್ರೆ ಕನ್ಯಾ ರಾಶಿಗೆ ಬುಧ ಅಧಿಪತಿ ಆಗಿರೋದ್ರಿಂದ ಇಲ್ಲಿ ಸಪ್ತಮಕ್ಕೆ ಅವನು ಗುರು ಇರೋದ್ರಿಂದ, ಅಂದ್ರೆ ಕನ್ಯಾ ರಾಶಿಗೆ ನೇರ ನೇರವಾಗಿ ಸಪ್ತಮ ನೋಡೋದ್ರಿಂದ ಇಲ್ಲೂ ಕೂಡ ಬುಧ ಅಧಿಪತಿಯಿಂದ ರಾಹುವಿಗೆ ಅವನು ಶತ್ರುಗ್ರಹ ಆಗಿದ್ರು ಕೂಡ ಎಲ್ಲೋ ಒಂದು ಕಡೆ ಆರನೇ ಮನೆಗೆ ರಾಹು ಹೋಗಿರೋದ್ರಿಂದ ಹನ್ನೆರಡನೇ ಮನೆಗೆ ketu ಹೋಗಿರೋದ್ರಿಂದ ಗುಡ್ ರಿಸಲ್ಟ್ ಅನ್ನ ನಾವು ನೋಡ್ತಾ ಹೋಗ್ಬೋದು. ಇನ್ನೊಂದು ಕಾರಣಗಳು ನಾವು ಹೇಳ್ತಾ ಹೋಗ್ಬೋದು. ಯಾಕಂದ್ರೆ ಗುರು ಇವಾಗ ಆಲ್ರೆಡಿ ನಿಮಗೆ ಹತ್ತನೇ ಮನೆಗೆ ಬರ್ತಾ ಇದ್ದಾನೆ. ಗುರು ಯಾವಾಗ ಹತ್ತನೇ ಮನೆಗೆ ಬರ್ತಾನೆ, ಉದ್ಯೋಗದಲ್ಲಿ ನಿಮಗೊಂದು ಸ್ಥಿರತೆ ಕೊಡ್ತಾ ಹೋಗ್ತಾನೆ, ಉದ್ಯೋಗದಲ್ಲ ಒಂದ್ ಕಡೆ ಒಂದು ಒಳ್ಳೆ ಅವಕಾಶಗಳನ್ನ ಕೊಡ್ತಾ ಹೋಗ್ತಾನೆ ಕನ್ಯಾ ರಾಶಿಯವರಿಗೆ. ಭಾಗ್ಯದ ಮನೆ ಒಂಬತ್ತರಲ್ಲಿದ್ದ ಹತ್ತನೇ ಮನೆಗೆ ಗುರು ಬರ್ತಾ ಇದ್ದಾನೆ. ಹತ್ತನೇ ಮನೆಯಲ್ಲೂ ಕೂಡ ಭಾಗ್ಯದ ಗುರು ಒಳ್ಳೇದು ಮಾಡಿದ್ರೆ ಹತ್ತನೇ ಮನೆ ಗುರು ಕೂಡ ನಿಮ್ಗೆ ಒಳ್ಳೇದು ಮಾಡ್ತಾ ಹೋಗ್ತಾನೆ. ಆದ್ರೆ ಮಿಥುನ ರಾಶಿಯಲ್ಲಿ ಗುರು ಬರೋದ್ರಿಂದ ಸ್ವಲ್ಪ ಮಿಥುನ ರಾಶಿಗೆ ಗುರು ಒಳ್ಳೇದಲ್ಲ ಅಂತ ಹೇಳ್ತಾರೆ. ಆದ್ರೂ ತೊಂದರೆ ಇಲ್ಲ ವೀಕ್ಷಕರೇ, ಯಾಕಂದ್ರೆ ಗುರು ಯಾವತ್ತು ಕೆಟ್ಟದನ್ನ ಮಾಡಲ್ಲ. ಯಾಕೆಂದ್ರೆ ಗುರುವಿನ ಮಾರ್ಗದರ್ಶನ ನಡೆಯುವಂತ ಯಾವುದೇ ವ್ಯಕ್ತಿಗಳು ಕೂಡ ಕೆಟ್ಟ ಒಂದು ಮಾರ್ಗದಲ್ಲಿ ಹೋಗೋದಿಲ್ಲ. ಹಂಗಾಗಿ ಗುರುವಿನ ಒಂದು ಅನುಗ್ರಹ ನಿಮ್ಮ ಮೇಲೆ ಇರೋದ್ರಿಂದ ಕನ್ಯಾ ರಾಶಿಯವರಿಗೆ ಈ ವರ್ಷ ಒಳ್ಳೆಯ ಫಲಗಳನ್ನ ನೀವು ನೋಡ್ಬೋದು. ಯಾಕೆಂದ್ರೆ ಆರನೇ ಮನೆ ರಾಹು ಅಂತಂದ್ರೆ ಸುಮ್ಮನೆ ಇಲ್ಲ, ಶತ್ರುಗಳನ್ನ ನಿಗ್ರಹಿಸುವಂತ ಶಕ್ತಿ ಬರಬೇಕು ಅಂತ ಅಂದ್ರೆ ಅದು ಆರನೇ ಮನೆಗೆ ರಾಹು ಬರಬೇಕು. ಆದ್ರೆ ಎಲ್ಲೋ ಒಂದ್ ಕಡೆ ಸ್ವಲ್ಪ ಹನ್ನೆರಡನೇ ಮನೆ ketu ಬಂದ್ರಿಂದ ಸ್ವಲ್ಪ ನಿದ್ದೆ ವಿಚಾರದಲ್ಲಿ ಕೇರ್ಫುಲ್ ಆಗಿರಿ. ಎಲ್ಲೋ ಒಂದ್ ಕಡೆ ನಿದ್ದೆ ಬರದೆ ಒದ್ದಾಡೋದು, ಚೆನ್ನಾಗಿ ನಿದ್ದೆ ಮಾಡ್ತಿದ್ಯಪ್ಪ ಯಾಕೋ ಇತ್ತೀಚೆಗೆ ನಿದ್ದೆನೇ ಬರ್ತಿಲ್ಲ ಅನ್ನೋದನ್ನ ಈ ಹದಿನೆಂಟು ತಿಂಗಳಲ್ಲಿ ನೋಡ್ತಾ ಹೋಗ್ಬೋದು. ಯಾಕೆಂದ್ರೆ ವ್ಯಯಸ್ಥಾನಕ್ಕೆ ketu ಬಂದಾಗ ಅಲ್ಲಿ ಎಲ್ಲೋ ಒಂದ್ ಕಡೆ ನಿದ್ದೆ ಅಂತ ಹೇಳ್ತೀವಿ, ಶಯನ ಸುಖ ಅಂತ ಹೇಳ್ತೀವಿ ಹನ್ನೆರಡನೇ ಮನೆನ. ಹನ್ನೆರಡನೇ ಮನೆ ಶಯನ ಸುಖಕ್ಕೆ ketu ಬಂದಾಗ ಏನಾಗುತ್ತೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಮೈಂಡ್ನ ಕೊಡ್ತಾನೆ. ಅಂದ್ರೆ ಏನೇನೋ ಯೋಚನೆಗಳನ್ನ ಕೊಡ್ತಾನೆ. ಈಗ ನಿಮ್ಗೆ ಯಾರೋ ಶತ್ರುಗಳಿದ್ರು ಅನ್ಕೊಳ್ಳಿ, ಅದನ್ನ ಏನ್ ಮಾಡ್ತೀರಾ ನಿದ್ದೆ ಮಾಡೋ ಟೈಮಲ್ಲಿ, ಇವ್ರನ್ನ ಹೆಂಗೆ ನಾನು ಸಡದೆ ಸದೆ ಬಡಿಬೇಕು, ಇವ್ರನ್ನ ಹೇಗೆ ನಾನು ಮಟ್ಟ ಹಾಕಬೇಕು, ಇವ್ರನ್ನ ಯಾವ ರೀತಿ ನಾನು ಕಂಟ್ರೋಲ್ ತರಬೇಕು ಅನ್ನೋದನ್ನೆಲ್ಲ ನಿದ್ದೆ ಮಾಡೋ ಟೈಮಲ್ಲಿ ಕರೆಕ್ಟಾಗಿ ಆ ಯೋಚನೆಗಳು ಹೋದಾಗ ಏನಾಗುತ್ತೆ, ಎಲ್ಲೋ ಒಂದ್ ಕಡೆ ನಿದ್ದೆಯ ಸುಖಕ್ಕೆ ಭಂಗವನ್ನು ಉಂಟು ಮಾಡ್ತಾನೆ ketu ಹನ್ನೆರಡನೇ ಮನೆಗೆ ಬರೋದ್ರಿಂದ. ಆಮೇಲೆ ಸ್ವಲ್ಪ ವ್ಯಯಾಧಿಪತಿಯಾಗೂ ಹನ್ನೆರಡನೇ ಮನೆ ketu ಕುಳಿತುಕೊಳ್ಳೋದ್ರಿಂದ, ಎರಡನೇ ಮನೆಯ ಆರನೇ ಮನೆಯಲ್ಲಿ ಕೂಡ ರಾಹು ಕುಳಿತುಕೊಳ್ಳೋದ್ರಿಂದ, ಈ ದುಸ್ಥಾನಾಧಿಪತಿಗಳು ದುಸ್ಥಾನದಲ್ಲಿ ಕುಳಿತುಕೊಳ್ಳೋದ್ರಿಂದ ಅದು ಕೂಡ ನಿಮ್ಗೆ ಪಾಸಿಟಿವಿಟಿ ರಿಸಲ್ಟ್ ಅಂತೂ ಕೊಡುತ್ತೆ. ನೆಗೆಟಿವ್ಗಿಂತ ಜಾಸ್ತಿ ಆಗಿ ಪಾಸಿಟಿವ್ ರಿಸಲ್ಟೇ ಕೊಡ್ತಾ ಹೋಗ್ತಾನೆ. ಅಂದರೆ ಸ್ವಲ್ಪ ಎಲ್ಲೋ ಒಂದು ಕಡೆ ನೀವು ಈ ಒಂದು ಟೈಮಲ್ಲಿ ಹದಿನೆಂಟು ತಿಂಗಳಲ್ಲಿ ಯಾರೆಲ್ಲ ನಿಮ್ಮ ಶತ್ರುಗಳಿದ್ದಾರೋ ಅವ್ರಿಗೆಲ್ಲ ಏನೇನು ಆನ್ಸರ್ ಕೊಡಬೇಕು ಅನ್ನೋದನ್ನು ಒಂದು ಪ್ರಿಪೇರ್ ಮಾಡ್ಕೊಳ್ಳಿ. ಅವ್ರಿಗೆ ಯಾವ ರೀತಿ ಕೊಡಬೇಕು, ಮೌಖಿಕ ಕೊಡಬೇಕಾ ಅಥವಾ ಇಂಡೈರೆಕ್ಟಾಗಿ ಅವ್ರಿಗೆ ಆನ್ಸರ್ನ ಕೊಡಬೇಕಾ, ಇದನ್ನೆಲ್ಲ ಮಾಡ್ತಾ ಹೋದರೆ ನೀವು ಈ ಒಂದು ಹದಿನೆಂಟು ತಿಂಗಳಲ್ಲಿ ಜಯವನ್ನು ಸಾಧಿಸ್ಬೋದು ಕನ್ಯಾ ರಾಶಿಯವರು. ಜೊತೆಗೆ ಹತ್ತನೇ ಮನೆ ಗುರು ಇರೋದ್ರಿಂದ ಸ್ವಲ್ಪ ಪ್ರಮೋಷನ್ ಕೂಡ ಕನ್ಯಾ ರಾಶಿಯವರು ಚೆನ್ನಾಗಾಗುತ್ತೆ. ಯಾಕಂದರೆ ಇಂಕ್ರಿಮೆಂಟ್ ಇಲ್ಲದೇ ಒದ್ದಾಡ್ತಾ ಇರ್ತೀರಿ ಕನ್ಯಾ ರಾಶಿಯವರು. ಈ ವರ್ಷ ಇಂಕ್ರಿಮೆಂಟ್ ಆಗಿ ಸ್ವಲ್ಪ ಸಂಪಾದನೆ ಚೆನ್ನಾಗಾಗಿ ಅನುಕೂಲತೆಯನ್ನು ನೋಡುವಂತಹ ಒಂದು ಕನ್ಯಾ ರಾಶಿಯವರಿಗೆ ಈ ವರ್ಷ ಒಳ್ಳೆಯ ಫಲಗಳನ್ನ ನಾವು ನೋಡ್ತಾ ಹೋಗ್ಬೋದು.